ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಚಾರಣ ಪ್ರಿಯರಿಗೆ ಅಥವಾ ಸಾಹಸ ಪ್ರಿಯರಿಗೆ ಮೆಚ್ಚಿನ ತಾಣ ಶಿವಗಂಗೆ ಬೆಟ್ಟ. ಹಾಗಾದ್ರೆ ಶಿವಗಂಗೆ ಬೆಟ್ಟ ಚಾರಣ ಪ್ರಿಯರಿಗೆ ಯಾಕೆ ಇಷ್ಟು ಇಷ್ಟ? ಇಲ್ಲಿನ ಒಂದು ಇತಿಹಾಸ ಏನು ತಿಳಿದುಕೊಳ್ಳೋಣ ಬನ್ನಿ. ಶಿವಗಂಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಡಾಬಾಸ್ಪೇಟೆ ಬಳಿ ಇರುವಂತಹ ಹಿಂದೂ ತೀರ್ಥ ಯಾತ್ರಾ ಕೇಂದ್ರ. ಈ ಬೆಟ್ಟವು ತುಮಕೂರಿನಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿದ್ದರೆ ಬೆಂಗಳೂರಿನಿಂದ ಸುಮಾರು 54 ಕಿಲೋಮೀಟರ್ ದೂರದಲ್ಲಿದೆ. ನಾವಿಲ್ಲಿ ನೋಡ್ತಾ ಇರೋದು ಬೆಟ್ಟದ ಮೇಲೆ ಇರ್ತಕ್ಕಂತಹ ಸುರಂಗ ಮಾರ್ಗವನ್ನ. ಇಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಸಂಪರ್ಕವನ್ನ ಕಲ್ಪಿಸುತ್ತೆ. ಈ ಪರ್ವತವು ಶಿವಲಿಂಗದ ಆಕಾರದಲ್ಲಿ ಇದೆ. ಈ ಬೆಟ್ಟದ ಮೇಲೆ ಗಂಗೆಯು ಚಿಲುಮೆಯ ರೂಪದಲ್ಲಿ ಹರಿಯುವುದರಿಂದ ಈ ಸ್ಥಳಕ್ಕೆ ಶಿವಗಂಗೆ ಎಂಬ ಹೆಸರನ್ನ ನೀಡಿದ್ದಾರೆ. ಈ ಸ್ಥಳವನ್ನ ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ಈ ಬೆಟ್ಟದ ಮೇಲೆ ಪ್ರಧಾನವಾಗಿ ನಾವು ಏನನ್ನ ಕಾಣ್ಬೋದು ಅಂದ್ರೆ ಗಂಗಾಧರೇಶ್ವರ ಸ್ವಾಮಿಯನ್ನ, ಶಿವನ ಮತ್ತೊಂದು ಶಿವನ ಒಂದು ರೂಪ ಗಂಗಾಧರೇಶ್ವರನನ್ನ ನಾವು ಕಾಣ್ಬೋದು ಇಲ್ಲಿ. ಜೊತೆಗೆ ಹೊನ್ನಾದೇವಿ ಅಂದ್ರೆ ಪಾರ್ವತಿ ದೇವಿಯನ್ನು ಕೂಡ ನಾವು ಕಾಣ್ಬೋದು. ಈ ಬೆಟ್ಟದ ಮೇಲೆ ನೆಲೆಸಿದ್ದಾರೆ ಗಂಗಾಧರೇಶ್ವರ ಮತ್ತು ಹೊನ್ನಾದೇವಿ. ಇನ್ನು ಇಲ್ಲಿಯ ಮತ್ತಷ್ಟು ವಿಶೇಷತೆಗಳು ಏನಪ್ಪಾ ಅಂದ್ರೆ ಒಳಕಲ್ ತೀರ್ಥ, ನಂದಿ ಪ್ರತಿಮೆ, ಪಾತಾಳ ಗಂಗೆ ಮೊದಲಾದಂತಹವು. ಇನ್ನು ಹೊನ್ನಾದೇವಿ ಮತ್ತು ಗಂಗಾಧರೇಶ್ವರ ಗುಹೆಯ ಒಳಗಡೆ ನಾವು ದರ್ಶನವನ್ನ ಪಡ್ಕೊಳ್ತೀವಿ. ಈ ಬೆಟ್ಟವು ಸಮುದ್ರ ಮಟ್ಟದಿಂದ 4559 ಅಡಿ ಎತ್ತರದಲ್ಲಿದೆ. ಅಷ್ಟೇ ಅಲ್ಲ, ಹೊಯ್ಸಳ ಅರಸ ವಿಷ್ಣುವರ್ಧನನ ಪ್ರೀತಿಯ ಮಡದಿ ಇಲ್ಲಿ ಶಾಂತಲೆ ಆತ್ಮಹತ್ಯೆ ಮಾಡಿಕೊಂಡಳು ಎಂಬ ಇತಿಹಾಸ ಕೂಡ ಇದೆ. ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರು ತಮ್ಮ ಆದಾಯದ ಒಂದು ಭಾಗವನ್ನ ಸುರಂಗ ಮಾರ್ಗದಲ್ಲಿ ಶೇಖರಿಸುತ್ತಿದ್ದರು. ಸುರಂಗವನ್ನು ಕೂಡ ನಾವು ಕಾಣ್ಬೋದು. ಗಂಗಾಧರೇಶ್ವರನನ್ನ ದರ್ಶನ ಮಾಡಿಕೊಂಡ ತಕ್ಷಣ ಗುಹೆಯ ಒಳಗಡೆ ನಾವು ಕೆಂಪೇಗೌಡರ ರಹಸ್ಯ ನಿಧಿಯ ಒಂದು ಸುರಂಗವನ್ನು ಕೂಡ ಕಾಣಬಹುದು. ಇನ್ನು ಗಂಗಾಧರೇಶ್ವರ ಶಿವಲಿಂಗದ ಮೇಲೆ ತುಪ್ಪದಿಂದ ಅಭಿಷೇಕವನ್ನ ಮಾಡಿದಾಗ ಆ ತುಪ್ಪ ಬೆಣ್ಣೆಯಾಗಿ ಪರಿವರ್ತನೆ ಆಗುತ್ತೆ. ಭಾರತದಲ್ಲಿ ನಾವೆಲ್ಲೂ ಕಾಣದಂತಹ ಪವಾಡದ ಒಂದು ವಿಸ್ಮಯವನ್ನ ನಾವಿಲ್ಲಿ ಕಾಣ್ಬೋದು. ಈ ತುಪ್ಪವು ಅನೇಕ ಕಾಯಿಲೆಗಳನ್ನು ಕೂಡ ಗುಣಪಡಿಸುತ್ತೆ. ವಿಷಯವನ್ನ ಅನೇಕ ಸಂಶೋಧನೆಗಳು ಕೂಡ ಸಾಬೀತುಪಡಿಸಿವೆ.
ನಾವೀಗ ನೋಡ್ತಾ ಇರೋದು ಶಿವಗಂಗೆ ಬೆಟ್ಟದ ವಿಹಂಗಮ ನೋಟ.
ಒಂದು ವಿಹಂಗಮ ನೋಟವನ್ನ, ವಿಹಂಗಮ ನೋಟ ಅಂದ್ರೆ ಪಕ್ಷಿ ನೋಟವನ್ನ ಬೆಟ್ಟದ ಮೇಲಿಂದ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅಂತರಗಂಗೆಯ ಬೆಟ್ಟದ ಒಂದು ತುದಿಯಲ್ಲಿ ನಿಂತಾಗ ನಮ್ಗೆ ಸುತ್ತಲಿನ ಪ್ರದೇಶ ಈ ರೀತಿಯಾಗಿ ಕಾಣುತ್ತೆ. ಟ್ರೆಕ್ಕಿಂಗ್ಗೆ ಹೇಳಿ ಮಾಡಿಸಿದಂತಹ ಜಾಗ ಶಿವಗಂಗೆ ಬೆಟ್ಟ. ನೋಡಿದ್ರಲ್ಲ ಸ್ನೇಹಿತರೆ, ತುಮಕೂರಿನಿಂದ ಕೇವಲ 25 ಕಿಲೋಮೀಟರ್ ದೂರ ಇರುವಂತಹ ಶಿವಗಂಗೆ ಬೆಟ್ಟದ ಒಂದು ಚಾರಣ ಪ್ರವಾಸ ಕೇಂದ್ರವನ್ನ.
ಇಲ್ಲಿ ನೀವೇನಾದರೂ ಭೇಟಿ ಕೊಡಬೇಕು ಅಂತ ಇದ್ರೆ ಮುಂಜಾನೆ ಭೇಟಿಯನ್ನ ಕೊಡಿ. ಮುಂಜಾನೆ ಟ್ರೆಕ್ಕಿಂಗ್ ಮಾಡೋದು ಅತ್ಯುತ್ತಮ. ನೀವೇನಾದರೂ ಪ್ಲಾನ್ ಮಾಡಿದ್ರೆ ಮುಂಜಾನೆ ಹೋಗಿ ಮಧ್ಯಾಹ್ನದ ಒಳಗಡೆ ಅಲ್ಲಿಂದ ವಾಪಸ್ ಬರೋದು ಬೆಟರ್.
ಜಾಗ ನೋಡಿ ಹೆಂಗಿದಲ್ಲ.
ನೀವೀಗಾಗಲೇ ಶಿವಗಂಗೆ ಬೆಟ್ಟದ ಕ್ಷೇತ್ರಕ್ಕೆ ಭೇಟಿಯನ್ನ ಕೊಟ್ಟಿದ್ದೀರಾ, ಟ್ರೆಕ್ಕಿಂಗ್ ಮಾಡಿದಿರಾ? ಮಾಡಿದ್ರೆ ತಪ್ಪದೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಅನುಭವವನ್ನ ಕಮೆಂಟ್ ಮಾಡಿ. ಹಾಗೇನೆ ನೀವೇನಾದರೂ ಭೇಟಿ ಕೊಟ್ಟಿಲ್ಲ, ನೋಡಬೇಕು ಅನ್ನೋ ಒಂದು ಉತ್ಸಾಹ ಅಥವಾ ಆಸಕ್ತಿ ಇದ್ರೆ ಮುಂಜಾನೆನೆ ಭೇಟಿಯನ್ನ ಕೊಡಿ. ಯಾಕೆಂದ್ರೆ ಸಂಜೆ ಆದ್ರೆ ಆಮೇಲೆ ಕತ್ಲಾಗುತ್ತೆ. ಆ ಕಾರಣಕ್ಕೆ ಮುಂಜಾನೆ ನೀವು ಭೇಟಿ ಕೊಡೋದು ಅತ್ಯುತ್ತಮ. ನೋಡಿದ್ರ ಸ್ನೇಹಿತರೆ, ಶಿವಗಂಗೆ ಬೆಟ್ಟದ ಒಂದು ಐತಿಹಾಸಿಕ ಮಹತ್ವ ಹಾಗೆ ಚಾರಣ ಪ್ರಿಯರಿಗೆ ಇಷ್ಟವಾದಂತಹ ಜಾಗವನ್ನ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.